ಏಕತೆಗಾಗಿ ಓಟ ಹದಿನೆಂಟು ತಿಂಗಳ ಮಗು ರಾಷ್ಟ್ರೀಯ ಏಕತಾ ಓಟದಲ್ಲಿ ಭಾಗಿ ಸುರಪುರ್ ಪೊಲೀಸ್ ಠಾಣೆ ವತಿಯಿಂದ ಶ್ರೀ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ ಏರ್ಪಡಿಸಿದಂತ ಮ್ಯಾರಥಾನ್ ಅನ್ನು ಶ್ರೀ ಡಾಕ್ಟರ್ ಬಲ ಭೀಮದೇಸಾಯಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸುರಪುರ್ ಶ್ರೀ ಜಾವಿದಿನಾಂಬರ್ ಡಿವೈಎಸ್ಪಿ ಸುರಪುರ ಶ್ರೀ ಸಣ್ಣಕೆಪ್ಪ ಕೊಂಡಿಕಾರ್ ಖಜನಾಧಿಕಾರಿಗಳು ತಹಶೀಲ್ದಾರ್ ಕಚೇರಿ ಸುರಪುರ ಶ್ರೀ ಹನುಮಾನ ಮೂರ್ತಿ ತಿಮ್ಮಾಪುರಲ್ಲಿ ಚಾಲನೆ ನೀಡಿದರು ಸುರಪುರು ನಗರದ ಶಾಲಾ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾರ್ವಜನಿಕರು ಕ್ರೀಡಾಪಟುಗಳು ಮಾಧ್ಯಮ ಮಿತ್ರರು ಪೊಲೀಸ್ ಅಧಿಕಾರಿ ಸಿಬ್ಬಂದಿ ವರ್ಗದವರು ಓಟದಲ್ಲಿ ಸ್ಪರ್ಧಿಸಿದರು ಶ್ರೀ ಹನುಮಾನ್ ಮೂರ್ತಿಯಿಂದ ಪ್ರಾರಂಭವಾದ ಓಟ ಮಾರ್ಗಮ್ಮ ದೇವಸ್ಥಾನ ಮಾರ್ಗ ರಂಗಮಪೇಟ್ ಮೇನ್ ಬಾಜಾರ್ ಹಸನಾಪುರ್ ಕ್ರಾಸ್ ಸುರಪುರ್ ನಗರದ ಗಾಂಧಿ ಚೌಕ ದರ್ಬಾರ್ ರೋಡ್ ಮಾರ್ಗವಾಗಿ ಶ್ರೀ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಮೂರ್ತಿಯವರೆಗೆ ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮದ ಅತಿಥಿ ಸ್ಥಾನ ಅಲಂಕರಿಸಿದಂತ ಶ್ರೀ ಸಣ್ಣಕೆಪ್ಪ ಕೊಂಡಿಕಾರ್ ತಾಲೂಕಾ ಖಜನಾಧಿಕಾರಿಗಳು ಪ್ರಾಸ್ತಾವಿಕವಾಗಿ ಮಾತನಾಡಿದರು ಮ್ಯಾರಥಾನ್ನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂತ ಲಿಂಗಾಯಸ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸುರಪುರ ಕ್ರೀಡಾಪಟುವಿಗೆ ಮುಖ್ಯ ಅತಿಥಿ ಸ್ಥಾನ ಅಲಂಕರಿಸಿದಂತ ಶ್ರೀಬಭೀಮ ದೇಸಾಯಿ ದೇವರಗೊನಾಳ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರು ಪ್ರಶಸ್ತಿ ಪ್ರಮಾಣ ಪತ್ರ ಮತ್ತು ಒಂದು ಸಾವಿರದ ಒಂದು ರೂಪಾಯಿ ಬಹುಮಾನ ನೀಡಿದರು ದ್ವಿತೀಯ ಬಹುಮಾನ ಪಡೆದಂತ ದೇವರಾಜನ್ ಎಸ್ಪಿ ಕಾಲೇಜ್ ರವರಿಗೆ ತಾಲೂಕಾ ಖಜಾನಾಧಿಕಾರಿಗಳಾದ ಶ್ರೀಸಣ್ಣ ಕೆಪ್ಪ ರವರು ಪ್ರಶಸ್ತಿ ಪ್ರಮಾಣಪತ್ರ ಮತ್ತು ಏಳುನೂರ ಐವತ್ತ ಒಂದು ರೂಪಾಯಿ ಬಹುಮಾನವನ್ನು ನೀಡಿದರು ತೃತೀಯ ಸ್ಥಾನ ಪಡೆದ ಕ್ರೀಡಾಪಟು ಮೌನೇಶ್ ಬಿ ಎಸ್ಪಿ ಕಾಲೇಜ್ ರವರಿಗೆ ಶ್ರೀಡಾ ನಿಂಗಣ್ಣ ಪೂಜಾರಿ ರವರು ಪ್ರಶಸ್ತಿ ಪ್ರಮಾಣಪತ್ರ ಮತ್ತು ಐನೂರ ಒಂದು ರೂಪಾಯಿ ಬಹುಮಾನ ನೀಡಿದರು ಮಹಿಳಾ ಸ್ಪರ್ಧಾರ್ಥಿನಿಯರಿಗೆ ಪ್ರಥಮ ಸ್ಥಾನ ರೋಹಿಣಿಯಾರ್ ಎಸ್ಪಿ ಕಾಲೇಜ್ ಸುರಪುರ ರವರಿಗೆ ಶ್ರೀರಾಮನಗೌಡ ಪಾಲಿಟೆಕ್ನಿಕ್ ಕಾಲೇಜ್ ಪ್ರಾಂಶುಪಾಲರು ಪ್ರಶಸ್ತಿ ಪ್ರಮಾಣ ಪತ್ರ ಮತ್ತು ಒಂದು ಸಾವಿರದ ಒಂದು ರೂಪಾಯಿ ಬಹುಮಾನ ನೀಡಿದರು ದ್ವಿತೀಯ ಸ್ಥಾನ ಮಾಳಮ್ಮ ಎಚ್ ಎಸ್ಪಿ ಕಾಲೇಜ್ ಸುರಪುರ ರವರಿಗೆ ಶ್ರೀಮೇಶ್ ಎಂ ಪಾಲಿಸ ಆರಕ್ಷಕ ನಿರೀಕ್ಷಕರು ಸುರಪುರ್ ಠಾಣೆ ರವರು ಪ್ರಶಸ್ತಿ ಪ್ರಮಾಣ ಪತ್ರ ಮತ್ತು ಏಳುನೂರ ಐವತ್ತ ಒಂದು ರೂಪಾಯಿ ಬಹುಮಾನ ನೀಡಿದರು ತೃತೀಯ ಸ್ಥಾನ ಮಲ್ಲಮ್ಮಜಿ ಎಸ್ಪಿ ಕಾಲೇಜ್ ಸುರಪುರ ರವರಿಗೆ ಶ್ರೀ ಶರಣಪ್ಪ ಪಿಎಸ್ಐ ಹಾಗೂ ಶ್ರೀ ಸಿದ್ದಣ್ಣ ಪಿಎಸ್ಐ ಸರ್ ರವರು ಬಹುಮಾನ ನೀಡಿದರು ಪ್ರಥಮ ಸ್ಥಾನ ಪಡೆದಂತ ಕ್ರೀಡಾಪಟುವಿಗೆ ಸುರಪುರ ಪೊಲೀಸ್ ಠಾಣೆ ಸಿಬ್ಬಂದಿಯವರಾದ ಗುರುಸ್ವಾಮಿ ಮಹದೇವ್ ಹುಲಿಗಪ್ಪ ತಲಾ ಐನೂರು ರೂಪಾಯಿ ಕಾಣಿಕೆಯಾಗಿ ನೀಡಿದರು ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಏಕತಾ ದಿವಸದ ಪ್ರತಿಜ್ಞೆಯನ್ನು ದಯಾನಂದ್ ಜಮಾದಾರ್ ಪೊಲೀಸ ಬೋಧಿಸಿದರು ಈ ಸಂದರ್ಭದಲ್ಲಿ ಎಸ್ಪಿ ಕಾಲೇಜಿನ ಉಪನ್ಯಾಸಕರಾದ ಶ್ರೀ ವಿರೂಪಾಕ್ಷ ಮತ್ತು ಶ್ರೀ ಡಾಕ್ಟರ್ ರಮೇಶ್ ಶಹಪೂರಕ ಎನ್ಸಿಸಿ ಅಧಿಕಾರಿ ನಿಷ್ಠಿ ಇಂಜಿನಿಯರಿಂಗ್ ಕಾಲೇಜಿನ ಉಪನ್ಯಾಸಕರಾದ ಶ್ರೀ ಸಿದ್ದಣ್ಣ ಸರ್ ಮತ್ತು ಶ್ರೀಲಿಂಗರಾಜ್ ಸರ್ ಹಾಗೂ ಅನೇಕ ಕಾಲೇಜಿನ ಉಪನ್ಯಾಸಕರು ಸಿಬ್ಬಂದಿ ವರ್ಗದವರು ಮತ್ತು ಸಹಸ್ರಾರು ಕ್ರೀಡಾಪಟುಗಳು ಸುರಪುರ ಸಾರ್ವಜನಿಕರು ಮಾಧ್ಯಮ ಮಿತ್ರರು ಭಾಗವಹಿಸಿದರು ಶ್ರೀ ಉಮೇಶ್ ಎಂ ಪಿಐ ಅತಿಥಿ ಗಣ್ಯರಿಗೆ ಹೃದಯಪೂರ್ವಕವಾಗಿ ವಂದಿಸಿದರು ಸಮಗ್ರತೆ ಮತ್ತು ಭದ್ರತೆಯನ್ನು ಕಾಪಾಡಲು ನನ್ನನ್ನು ನಾನು ಅರ್ಪಿಸಿಕೊಳ್ಳುತ್ತೇನೆ ಮತ್ತು ನನ್ನ ದೇಶ ಬಾಂಧವರಲ್ಲಿ ಈ ಸಂದೇಶವನ್ನು ಸಾರಲು ಶ್ರಮಿಸುತ್ತೇನೆ ಎಂದು ನಾನು ಶ್ರದ್ಧಾಪೂರ್ವಕವಾಗಿ ಪ್ರತಿಜ್ಞೆ ಮಾಡುತ್ತೇನೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ರವರ ಮತ್ತು ಕಾರ್ಯಕ್ಷಮತೆಯಿಂದ ಸಾಧಿಸಿದ ರಾಷ್ಟ್ರೀಯ ಏಕೀಕರಣದ ಸ್ಫೂರ್ತಿಯನ್ನು ಕಾಪಾಡುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ ರಾಷ್ಟ್ರದ ಆಂತರಿಕ ಭದ್ರತೆಯನ್ನು